ಆಗ್ಬೇಕು ಅಂತ ನೀವು CM ಆಗ್ಬೇಕು ಅಂತ
ನಿಮಗೆ ನಂಬಿಕೆ ಇದೆಯಾ? ನಿಮ್ ಸರ್ಕಾರ ಅಪ್ಪನ ಹಣೆ ಬರಲ್ಲ.
ಯಾರು?
ನಿಮ್ ಸರ್ಕಾರ ಇನ್ನೊಂದ್ಸಲ ಇವತ್ತು ಚುನಾವಣೆ ಆದ್ರೂ ಅಪ್ಪನ ಹಣೆ ಬರಲ್ಲ.
ಆಯ್ತು, ಯಾರಪ್ಪನ?
ನಿಮ್ಮ ಅಪ್ಪನ ಹಣೆ ಬರಲ್ಲ.
ನಾರಾಯಣ ಸ್ವಾಮಿ, ಏನಾದ್ರೂ ನಿಮ್ ಕಲ್ಪನೆ ಇದ್ರೆ ದಯವಿಟ್ಟು ಹೇಳ್ತೀನಪ್ಪ, ನಿಮ್ಗೆ ಏನಾರ ಕಲ್ಪನೆ ಇದ್ರೆ ಮರ್ತ್ಬಿಡಿ.
ನೀವು ತಂದಿರೋದ್ರ ವಿರುದ್ಧ ನೀವೇ ಮಾತಾಡ್ತೀರಲ್ಲ, ನೀವು ತಂದಿರೋದ್ರ ವಿರುದ್ಧ ನೀವೇ ಮಾತಾಡ್ತೀರ. ಆಮೇಲೆ
28ಕ್ಕೆ ಬರ್ತೀವಿ, ಇರ್ತೀವಿ ಅಂತ ಏನಾರ ನಿಮ್ಗೆ ಸ್ವಲ್ಪ ಆಸೆಗಳು ಅವು ಇವು ಪೋರ್ಟ್ಫೋಲಿಯೋಗಳು ಅವೆಲ್ಲ ಹಂಚ್ಕೊಂಡಿದ್ರೆ ಸ್ವಲ್ಪ ಮರ್ತ್ಬಿಡಿ. ರವಿ ಚೀಫ್ ಮಿನಿಸ್ಟರ್ ಆಗ್ಬೇಕು ಅಂತ ನೀವು CM ಆಗ್ಬೇಕು ಅಂತ
ನಿಮಗೆ ನಂಬಿಕೆ ಇದೆಯಾ? ನಿಮ್ ಸರ್ಕಾರ ಅಪ್ಪನ ಹಣೆ ಬರಲ್ಲ.
ಯಾರು?
ನಿಮ್ ಸರ್ಕಾರ ಇನ್ನೊಂದ್ಸಲ ಇವತ್ತು ಚುನಾವಣೆ ಆದ್ರೂ ಅಪ್ಪನ ಹಣೆ ಬರಲ್ಲ.
ಆಯ್ತು, ಯಾರಪ್ಪನ?
ನಿಮ್ಮ ಅಪ್ಪನ ಹಣೆ ಬರಲ್ಲ. ನಿಮ್ಮ ಅಪ್ಪನ ಹಣೆ ಬರಲ್ಲ.
ಅದೇ
ನಿಮ್ಮ ಅಪ್ಪನ ಹಣೆ ಬರಲ್ಲ.
ಈಗ ಯಾರಪ್ಪನಾಗ ನಿಮ್ಮ ಜನ್ಮದಲ್ಲಿ ಬರಲ್ಲ
ಇಲ್ಲ
ಇವತ್ತು ಎಲೆಕ್ಷನ್ ಆದ್ರೂ
ನೀವು ಕನ್ನಡದಲ್ಲಿ, ನಿಮ್ಮ
ಇಲ್ಲ
you lost your deposit,
ಜನ್ಮದಲ್ಲಿ ಬರಲ್ಲ ನೀವು ಕನ್ನಡದಲ್ಲಿ.
ಇಲ್ಲ
you lost your deposit.
ಯಾರಪ್ಪನದು ನಿಮ್ಮ ಜನ್ಮದಲ್ಲಿ ಬರೋದಿಲ್ಲ ನೀವು, ಮರ್ತು ಬಿಡಿ ನೀವು.
ಇಲ್ಲ ಅಧ್ಯಕ್ಷರೇ,
ಇವತ್ತು ಎಲೆಕ್ಷನ್ ಆದ್ರೂ, ಇವತ್ತು
ನಿಮ್ಮ ಹಣೆ ಬರ ಅಷ್ಟೈತಿ, ನಿಮ್ಮ ಹಣೆ
ಎಲೆಕ್ಷನ್ ಸೋತ್
ಎಲೆಕ್ಷನ್ ಆದ್ರೂ,
ಬರ ಅಷ್ಟೈತಿ, ನಿಮ್ಮ ಅಪ್ಪನ
ಕೌನ್ಸಿಲಿಗೆ ಬಂದಿದ್ರು.
ಇವತ್ತು ಎಲೆಕ್ಷನ್ ಆದ್ರೂ ಬರಲ್ಲ.
ನೀವೇನ್ ಸೋತ್ರಿ ಹೇಳಿ?
ಹಣೆಗೆ ಬರೋದಿಲ್ಲ ನೀವು, ನಿಮ್ಮ ಅಪ್ಪನ ಹಣೆಗೆ ಬರೋದಿಲ್ಲ.
ಇದನ್ನ ನಿಮ್ಮ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಹೇಳಿರೋದು,
ಅಲ್ಲ, ನೀವೇ ಹೇಳಿದ್ದು ಹೊರಡು, ನೀವೇ ಹೇಳಿದ್ದು
ನಿಮ್ಮ ಶಾಸಕಾಂಗ
ನಾನು
ನಿಮ್ಮ ಅಪ್ಪನ ಹಣೆಗೆ ಬರೋದಿಲ್ಲ.
ಪಕ್ಷದ ಸಭೆಯಲ್ಲಿ ಹೇಳಿರೋದು.
ಆಳಂದಲ್ಲಿ ಮಾಡಕ್ ಟ್ರೈ ಮಾಡಿದ್ರು.
ನಿಮ್ಗೆ ಯೋಗ್ಯತೆನೂ ಇಲ್ಲ,
ಇದನ್ನ ನಿಮ್ಮ
ಇಲ್ಲ, ಓಟ್ ಚೋರಿ.
ಸರ್ಕಾರ ನಡೆಸಲಿಕ್ಕೆ ಯೋಗ್ಯತೆ ಇಲ್ಲ.
ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಹೇಳಿರೋದು.
5 ಮಂದಿ ಚೀಫ್ ಮಿನಿಸ್ಟರ್ ಬದಲಾವಣೆ ಮಾಡಿದ್ರಿ, 5 ವರ್ಷದಲ್ಲಿ 5 ಮಂದಿ ಚೀಫ್ ಮಿನಿಸ್ಟರ್. ಅಲ್ಲ ರವಿಯವರೇ, ಅಲ್ಲ,
ಏನೋ ಈಗ ಆಮೇಲೆ ಸೋತ ತಕ್ಷಣ ವೋಟ್ ಚೋರಿ, ವೋಟ್ ಚೋರಿ, ವೋಟ್ ಚೋರಿ ಅಂತ ನೀವೇ
5 ವರ್ಷದಲ್ಲಿ 5 ಮಂದಿ ಬದಲಾವಣೆ ಮಾಡಿದ್ರಿ. ಆ ಯೋಗ್ಯತೆ ಇಲ್ಲ ನಿಮ್ಗೆ ಕರ್ನಾಟಕದಲ್ಲಿ.
ರೇ ಆಳಂದಲ್ಲಿ
ಅಧಿಕಾರದಲ್ಲಿ
ಕರ್ನಾಟಕದಲ್ಲಿ ಆ ಯೋಗ್ಯತೆ
80 ರೂಪಾಯಿ
ನೀವೇ ಅಧಿಕಾರದಲ್ಲಿ
ಇಲ್ಲ ನಿಮ್ಗೆ.
ಖರೀದಿ
ಇರ್ತಿದ್ರಲ್ಲ.
5 ಮಂದಿ ಆ ಯೋಗ್ಯತೆ ಇಲ್ಲ,
ಸೋತ ತಕ್ಷಣ ವೋಟ್ ಚೋರಿ, ವೋಟ್ ಚೋರಿ.
ಯೋಗ್ಯತೆ ಇಲ್ಲ ನೀವು.
ಸಭಾಪತಿಗಳೇ,
ಅದಕ್ಕೆ 5 ಮಂದಿ ಚೀಫ್ ಮಿನಿಸ್ಟರ್ ಬದಲಾವಣೆ ಮಾಡಿದ್ರಿ. ಯೋಗ್ಯತೆ ಇದ್ರೆ ಯಾಕೆ ಮಾಡ್ತೀರಿ?
ಸಭಾಪತಿಗಳೇ, ಆಳಂದಲ್ಲಿ 80 ರೂಪಾಯಿ
ನೋಡಿ
ಅದೇ ರಾಜೀವ್ ಗಾಂಧಿ ತರಬೇಕಾದ್ರೆ ಇದು ರೆವಲ್ಯೂಷನ್.
ಮತ ಕಳ್ತನ ಮಾಡಿದ್ದಾರೆ. A1 ಯಾರು? A2 ಯಾರು?
ಈಗ ಸೋತ್ ಮೇಲೆ ಚೋರಿ.
A1 A2 ಯಾರು?
ಮಾನ್ಯ ಸಭಾಪತಿಗಳೇ,
A1 A2 ಯಾರು?
ನಿಮ್ಮ ರಾಜೀವ್ ಗಾಂಧಿ ತರಬೇಕಾದ್ರೆ ರೆವಲ್ಯೂಷನ್,
ನನಗೆ
ಹೌದ್ರಿ, ರೆವಲ್ಯೂಷನ್ ದುರುಪಯೋಗ
ಮಾನ್ಯ
ಆಮೇಲೆ ಚೋರಿ.
ಮಾಡ್ಕೋತಾರಂತ ನಮ್ಗೆ ಹೆಂಗ್ ಗೊತ್ತಿತ್ತು?
ಆಯ್ತು ಬಿಡ್ರಿ, ಆಯ್ತು. ನಮ್ಮ ಪೂಜಾರರು ನನಗೆ ಬಹಳ.